ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶ್ರೀಮತಿ ಜಯಲಕ್ಷ್ಮಿ. ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಅಂದರೆ ಟೆರೇಸ್ ಗಾರ್ಡನ್ನ ಎರಡನೇ ಭಾಗ. ಈ ಎರಡನೇ ಭಾಗದಲ್ಲಿ ಯಾವ್ಯಾವ ಗಿಡಗಳಿದ್ದಾವೆ ಅನ್ನೋದನ್ನು ನಾನು ಈಗ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಬನ್ನಿ, ಈಗ ಗಿಡಗಳನ್ನ ನೋಡೋಣ ಬನ್ನಿ. ನೋಡಿ, ಸ್ಟ್ಯಾಂಡು ಪ್ರತಿಯೊಂದು ನಾನು ಸ್ಟ್ಯಾಂಡ್ ಮೇಲೇ ಇಟ್ಟಿದ್ದೀನಿ. ಇದು ನೋಡಿ ಗ್ರೋ ಬ್ಯಾಗು 36 ಉದ್ದ ಇದೆ, 16 ಅಗಲ ಇದೆ. ಇದರಲ್ಲಿ ಗೆಣಸು ಬಳ್ಳಿ ಇತ್ತು, ಒಂದೇ ಒಂದು ಕಡ್ಡಿ ಪುದೀನ ಹಾಕಿದ್ದೆ. ಪುದೀನ ಎಲ್ಲ ಕಡೆ ಹರಡ್ಕೊಂಬಿಟ್ಟಿದೆ. ನಾನು ಗೆಣಸದ ಕಟ್ ಮಾಡಿಬಿಟ್ಟು ತೆಗೆದಾಕ್ಬಿಟ್ಟಿದ್ದೀನಿ ಈಗ. ಇಲ್ಲಿ ನೋಡಿ ಬಸವಪದ್ದು ಹೂವು, ಇದು ತುಂಬ ಚೆನ್ನಾಗಿ ಇದೇ ಜಾಗದಲ್ಲಿ ಚೆಂಡು ಹೂವಿನ ಗಿಡ ಇತ್ತು, ಅದೇ ಥರ ಇದನ್ನು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಅಲ್ಲೊಂದು ಅಲ್ಲಿ ಶೋ ಪೀಸ್ ನೋಡಿದ್ರಲ್ಲ, ಇದು ಒಂದು ನಿಂಬೆಹಣ್ಣಿಂದು ಗಿಡ ತಾನಾಗೆ ಬಂದಿರೋದು. ಇದು ಸೌತೆಕಾಯಿ ಗಿಡ. ಆಮೇಲೆ ಇಲ್ಲೇ ನಿಂಬೆಹಣ್ಣಿನ ಗಿಡದ ಹತ್ರನೇ ಕನಕಾಂಬರದ ಬೀಜ ಹಾಕಿದ್ದೆ, ಅವೆಲ್ಲ ಹುಟ್ಟಿ ಸಸಿಗಳಾಗಿದ್ವು. ಅವನ್ನು ಕಿತ್ಬಿಟ್ಟು ಅಲ್ಲೊಂದು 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 ಇಟ್ಟಿದ್ದೀನಿ. ಕೆಳಗಡೆ ಏನು ಗ್ರೋ ಬ್ಯಾಗ್ ಅಳತೆ ಇದೆಯೋ ಸೇಮ್ ಅಳತೆ ಇದೆ ಇದು. ಮೇಲ್ಗಡೆ ರ್ಯಾಕು ನೋಡಿ, ಅದ್ರ ಪಕ್ಕದಲ್ಲಿ ನೋಡಿ ಗ್ರೋ ಬ್ಯಾಗು. ಇದು ಬದನೆಕಾಯಿ ಗಿಡ, ವಾಂಗಿಬಾತ್ ಬದನೆಕಾಯಿ ಗಿಡ ಚೆನ್ನಾಗಿ ಬೆಳೆದಿದೆ ನೋಡಿ. ಇದರಲ್ಲಿ ಒಂದು ದಾಸವಾಳ ಕಡ್ಡಿ ಕ್ಲೀನ್ ಮಾಡಬೇಕಾದಾಗ ಕಟ್ಟಾಗ್ಬಿಟ್ಟಿತ್ತು ದಾಸವಾಳದ ಗಿಡದಿಂದ. ಅದನ್ನು ಹಂಗೆ ನೆಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರಾಕೊಂಡಿದೆ. ನೋಡ್ಬೋದು ನೀವು ಬದನೆಕಾಯಿ ಗಿಡ ನೋಡಿ, ಇಷ್ಟು ಹೂವು ಬಿಟ್ಟಿದ್ದವೆಲ್ಲನೂ ಕಾಯಿ ಆಗ್ತವೆ ಇದರಲ್ಲಿ. ಇಲ್ಲಿ ನೋಡಿ ಪಕ್ಕದಲ್ಲಿ ಒಂದು ಮೆಣಸಿನ ಗಿಡ ಹಾಕಿದ್ದೀನಿ. ಇದು ಶೋದು ನಾನು 2 ಲೀಟ್ರು ಸ್ಪ್ರೈಟ್ ಬಾಟ್ಲಲ್ಲಿ ಹಾಕಿದ್ದೀನಿ. ಇದು ದಾಸವಾಳದು. ಪಕ್ಕದಲ್ಲಿ ಕನಕಾಂಬರ ಇದೆ. ಇಲ್ಲಿ ಮಲ್ಲಿಗೆ ಗಿಡ ಇದು. ಇದು ನಿತ್ಯ ಮಲ್ಲಿಗೆ. ಈಗ ಮಳೆ ಬಂದಾಗ ಚೆನ್ನಾಗಾಗಿದೆ ಗಿಡ. ಈಗ ಮೊಗ್ಗು ಸ್ಟಾರ್ಟ್ ಆಗಿದೆ. ಇದು ಸೀಬೆ ಗಿಡ ಬಂದುಬಿಟ್ಟು ಅದು ಬೀಜದಿಂದ ಬಂದಿರೋದು. ಇಲ್ಲಿ ಕನಕಾಂಬರ ಸಸಿ ಇದೆ, ಅದರಲ್ಲಿ ಇನ್ನೊಂದು ಹಾಗೆ ಬೆಳ್ಕೊಂಡಿರೋದು ಸ್ವಲ್ಪ ಇಷ್ಟು ದೊಡ್ಡದಾಗಿದೆ. ಪೇರಳೆ ಮರ ಥರ ಗಿಡ ಇದು, ಇನ್ನೂ ಮರ ಆಗಿಲ್ಲ. ನಾಟಿ ಸೇವಂತಿಗೆ ಗಿಡ ಅದು ನೋಡಿ, ಯೆಲ್ಲೋ ಕಲರ್. ಗ್ರೋ ಬ್ಯಾಗಲ್ಲಿ ಸೇಮ್ ಎಲ್ಲ ಇದರಲ್ಲೂ ನಾನು ಒಂದೇ ಥರ ಗೊಬ್ಬರ ಎಲ್ಲ ಮಿಕ್ಸ್ ಕಲರ್ ದಾಸವಾಳ ಚೆನ್ನಾಗಿ ಬಿಡುತ್ತೆ.
ಇದು ದಾಸವಾಳ ಗಿಡದ
ಇದು ನಾಟಿ ಇದು.
ಇದು ದೊಡ್ಡದು ನಿಂಬೆಹಣ್ಣಿನ ಗಿಡ ತಾನಾಗೆ ಬಂದಿರೋದದು. ಅದು ಚಿಕ್ಕದಿದೆ, ಒಂದು ಸ್ವಲ್ಪ ದೊಡ್ಡದಾಗ್ತಾ ಬಂದಿದೆ. ಪಾಟು ಚಿಕ್ಕದಿದೆ, ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು.
ದೇವ್ರ ಪೂಜೆಗೆ ಬೇಕು ಅಂದಾಗ ಗರಿಕೆ ಬೇರೆ ಕಡೆ ಎಲ್ಲೋ ಅಲ್ಲಿ ಇಲ್ಲಿ ಹುಡ್ಕೋಕ್ಕಿಂತ ನಮ್ಮ ಟೆರೇಸಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಗರಿಕೆನೂ ಹಾಕಿದ್ದೀನಿ.
ಇದು ಮೆಣಸಿನ್ಕಾಯಿ, ಇದು ಚಿಕ್ಕ ಲವಂಗ ಮೆಣಸಿನ್ಕಾಯಿ ಅಂತಾರಲ್ಲ ನಾಟಿದು ಅದು.
ಇದು 20.
ಈ ಮೆಣಸಿನ್ಕಾಯಿ ಉಪಯೋಗಿಸಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಏನೂ ಬರೋದಿಲ್ಲ. ಅದರಲ್ಲಿ ತುಂಬೆ ಗಿಡ ಬೆಳ್ಕೊಂಡಿದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಮೆಣಸಿನ್ಕಾಯಿಗೆ ಒಂದೇ ಇಟ್ಟಿದ್ದಿದ್ದು, ತುಂಬೆ ಗಿಡ ತಾನಾಗೆ ಬಂದಿತ್ತದು, ಹಾಗೆ ಬಿಟ್ಟಿದ್ದೀನಿ. ಇದೊಂದು ಬಗೆಯ ಇದು ದಾಸವಾಳ, ಇದು ದೊಡ್ಡ ದಾಸವಾಳ, ಇದು 3 ಸುತ್ತಿಂದದು ಶೋದು ಗಿಡ ಇದು. ಇಲ್ಲಿ ನಾನು ಮಣ್ಣು, ಗೊಬ್ಬರದ ಮಣ್ಣಿಟ್ಟಿದ್ದೀನಿ. ಒಂದಿಲ್ಲಿ ನೋಡಿ, ಇದು ಕಸಿ ಮಾಡಿದ್ದೀನಿ. ಇದು ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಎರಡು ಪಕ್ಕ ಪಕ್ಕದಲ್ಲೇ ಇತ್ತು ಪಪ್ಪಾಯಿ ಪರಂಗಿ ಅದು, ಹಾಗೆ ಮಾಡಿದ್ನಿ. ಈ ಕಡೆ ಒಂದು ದಾಸವಾಳ ಗಿಡ ಇದೆ, ಈ ಕಡೆ ಒಂದು ದಾಸವಾಳದಿದೆ ನೋಡಿ. ಅದು ರಿಪೋರ್ಟ್ ಮಾಡಿರೋದು ನಾನು ಬ್ಯಾಗಲ್ಲಿ ಇದ್ದಿದ್ದು ಫಸ್ಟು. ಇದು ಇಷ್ಟು ದೊಡ್ಡದಾಗ್ಬಿಟ್ಟಿದೆ. ಚಿಕ್ಕದಿದ್ದನ್ನ ಕಡ್ಡಿನೇ ಹಾಕಿದ್ದಿದ್ದು. ಪ್ರತಿಯೊಂದು ನಾನು ದಾಸವಾಳ ಎಷ್ಟಿದಾವೋ ಅದೆಲ್ಲ ನಾನು ಕಡ್ಡಿಯಿಂದಲೇ ನಾನು ಬೆಳೆಸಿರೋದು. ನಾನು ನರ್ಸರಿಯಿಂದ ಏನು ತೊಗೊಂಡು ಬಂದಿಲ್ಲ. ತುಂಬ ಚೆನ್ನಾಗೇ ಬಿಡ್ತವೆ, ಪ್ರತಿನಿತ್ಯ ಬಿಡ್ತವೆ. ಎಲ್ಲ ಗಿಡದಲ್ಲೂ ಹೂವು ಇದ್ದೇ ಇರುತ್ತೆ. ಇಲ್ಲಿ ನೋಡಿರಿ, ನಾನು ಕಡ್ಡಿ ದಾಸವಾಳ ಕಾಕಡದು 3 ಸಸಿ ಇತ್ತು. 2 ಸತಿ ಸಸಿ ರೋಸದು ಕಡ್ಡಿ ಅದು 3 ಸಸಿ ಕಾಕಡ ಇತ್ತು, ಹಾಕಿದ್ದೀನಿ, ಬರ್ತಾಯಿದೆ. ಅದನ್ನು ಬೇರೆ ಕಡೆ ಪಾಟ್ಗೆ ವರ್ಗಾವಣೆ ಮಾಡಬೇಕು. ಆಮೇಲೆ ಅದ್ರ ಪಕ್ಕದಲ್ಲಿ ಕನಕಾಂಬರ ಗಿಡ, ಆಮೇಲೆ ಶೋ ಗಿಡ, ಆಮೇಲೆ ಇದು ಗಸಗಸೆ ಗಿಡನೂ ಬಂದಿದೆ. ಅದಾಗಿ ತಾನಾಗೆ ಬಂದಿತ್ತು, ಹಾಗೆ ಬಿಟ್ಟಿದ್ದೀನಿ ನಾನು, ಬರಲಿ ಬಿಡು ಅಂತ. ಅದು ಏನು ಚಿಕ್ಕ ಪಾಟಲ್ಲಿದೆ. ಇದರಲ್ಲಿ ಸ್ವಲ್ಪ ಇಲ್ಲಿ ನೋಡಿ ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಅದು ಇದು ಒಂಟಿ ಸುತ್ತಿನ ಮಲ್ಲಿಗೆಗಳು ಭಾರಿ ಸೂಕ್ಷ್ಮ ಇದೆ. ಇದು ಗಿಡನೇ ತುಂಬ ಸ್ಮೂತ್ ಇದೆ. ಇದು ಆನ್ಲೈನಿಂದ ತರಿಸ್ಕೊಂಡಿದ್ದು 250 ರೂಪಾಯಿ ಮಲ್ಲಿಗೆ. ನನ್ನ ಹತ್ರ 4 ಗಿಡಗಳಿದ್ದಾವೆ, 4 ಗಿಡನೂ ಆನ್ಲೈನಿಂದ ತರಿಸಿದ್ದು. 250 ರೂಪಾಯಿ, 250 ರೂಪಾಯಿ. ಈ ಮೂರೂ ಪರವಾಗಿಲ್ಲ, ಗಟ್ಟಿ ಇರುತ್ತೆ. ಇದೊಂದು ಮಾತ್ರ ತುಂಬ ಸ್ಮೂತಾಗಿದೆ. ಅಲ್ಲಿ ಮತ್ತು ಇನ್ನೊಂದು ನೋಡಿ, ಇದು ಅಂಜೂರ ಪ್ಲ್ಯಾಂಟ್. ಇದು ಅಂಜೂರದ ವಿಷಯನ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಇದರ ಮಹತ್ವ ಏನಂತ ಹೇಳ್ಬಿಟ್ಟು.
ಆಮೇಲೆ ಅದರಲ್ಲಿ ಇದು ದೊಡ್ಡ ಪತ್ರೆ ಎತ್ತು ಬಂದಿತ್ತು ನೋಡಿ, ಚೆನ್ನಾಗಿದೆ ದೊಡ್ಡ ಪತ್ರೆ.
ಬೆಳೆದಿದೆ,
ದಾಸವಾಳ ಅದು ಬಂತು. ಇಲ್ಲಿ ಆ ಪಕ್ಕದಲ್ಲಿ ನೋಡಿ ದುಡ್ಡು ಇನ್ನೂ 20 ಲೀಟ್ರ್ ವಾಟ್ರ್ ಕ್ಯಾನಲ್ಲಿ ಇದು ನರ್ಸರಿಯಲ್ಲಿ ತಂದಿದ್ದು 200 ರೂಪಾಯಿ. ಚೆನ್ನಾಗಿ ಹಣ್ಣು ಬಿಡ್ತು, ಒಳ್ಳೆ ಟೇಸ್ಟ್ ಇದೆ. ಇದು ಕನಕಾಂಬರ ಸಸಿ ನೋಡಿ, ಇದರಲ್ಲಿ ದೊಡ್ಡದಿತ್ತು ಗಿಡ, ಅದನ್ನು ಕಿತ್ತು ಬಿಸಾಕ್ದೆ, ಚೆನ್ನಾಗಿರಲಿಲ್ಲ. ಈಗ ಮತ್ತೆ ಅದರಲ್ಲೇ ಸಸಿಯಾಗಿ ಬಂದಿರೋದು. ಇದು ಒಂದು 4 ಸುತ್ತಿನ ಮಲ್ಲಿಗೆ ಗಿಡ. ಈ ಸತಿ ತುಂಬ ಚೆನ್ನಾಗಿ ಬಿಡ್ತು, ಒಂದೆರಡು ಮೊಳ ಆಗುವಷ್ಟು ಬಿಟ್ಟಿತ್ತು. ಇದರಲ್ಲಿ ನಾನು ವೀಡಿಯೋ ಮಾಡಲಿಲ್ಲ ನಾನು ಇದನ್ನು. ಇದು ನೋಡಿ ಬಂದಿದ್ದು ಬಹಳ ಸ್ವೀಟಿತ್ತು. ಆ ಬೀಜನ ತಂದು ಹಾಕಿದೆ, 6 ಬೀಜ ಇಟ್ಟೆ ನೋಡೋಣ ಅಂತ ಹೇಳ್ಬಿಟ್ಟು. ಅದು 6 ಬೀಜದಲ್ಲಿ 6 ಬಂದಿದ್ದಾವೆ, ಎಲ್ಲ ಇದೇ ಸೈಜಲ್ಲಿದ್ದಾವೆ. ಅದು ಒಂದೇ ಹತ್ರನೇ ನಾ 3 ಇಟ್ಟಿದ್ದೆ, ಇನ್ನೊಂದು ಹತ್ರ ಒಂದಿನ ಹಂಗೆ ಆ ಥರ ಇಟ್ಟಿದ್ದೆ, 3 ಬಂದಿದ್ದಾವೆ. ಅಲ್ಲಿ ನೋಡ್ಬೋದು, ಇದನ್ನ ಚೆನ್ನಾಗಿ ಬಂದಿದೆ. ಆಮೇಲೆ ಇಲ್ಲಿ ಪಕ್ಕದ ಗ್ರೋ ಬ್ಯಾಗ್, ಇದನ್ನು ಗ್ರೋ ಬ್ಯಾಗು, ಅದು ಇನ್ನೊಂದನ್ನು ಗ್ರೋ ಬ್ಯಾಗನೇ ನೋಡಿ, ಇದನ್ನು ಗ್ರೋ ಬ್ಯಾಗು. ಇಲ್ಲಿ ತುಳಸಿ ಗಿಡ ಇದೆ, ಕನಕಾಂಬರ ಗಿಡ ಅದು. ಹೀಗೆ ಪಕ್ಕದಲ್ಲಿ ಅದೇ ಮೆಣಸಿನ ಗಿಡ ಇದೆ. ಅದನ್ನು ನಾನು ಇದು ಯೂಟ್ಯೂಬ್ಗೆ ಹಾಕಿದ್ದೀನಿ ನಾನು. ಅದರಲ್ಲಿನೂ ಕನಕಾಂಬರ ಸಸ್ಯ ಅಲ್ಲೇ ಬಂದಿತ್ತು, ಅಲ್ಲೇ ಕಿತ್ತು ಅಲ್ಲೇ ನಾಟಿದ್ದೀನಿ, ಮಾಡಿದ್ದೀನಿ. ಇದರಲ್ಲಿ ಇಲ್ಲಿ ಒಂದು ಮಾವಿನ ಗಿಡ ಬೆಳ್ಕೊತಾ ಇದೆ ಚಿಕ್ಕದು ನೋಡಿ. ತುಂಬ ಈ ಮೆಣಸಿನ್ಕಾಯಿ ತುಂಬ ಟೇಸ್ಟಾಗಿರುತ್ತಪ್ಪ. ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಬಹಳ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ. ಇದು ಚಿಕ್ಕದು ಮೆಣಸಿನ್ಕಾಯಿ ಜೊತೆಯಲ್ಲಿ ಪಿಂಕ್ ಕಲರ್ ದಾಸವಾಳ ಇದೆ ಅದು. ಬಟ್ ಇದು ಸೆಣಬು, ಇದು ರೆಡ್ ಕಲರು ದಾಸವಾಳ ಅದು. ಇದು ಔಷಧಿ ಸಸ್ಯ ಅದು.
ಕಾಮ್ ಕಸ್ತೂರಿ ಗಿಡ ಇದು.
ಆಮೇಲೆ ಇಲ್ಲಿ ನೋಡಿ, ಇದಿದೆಯಲ್ಲ, ಇದು ದಾಸವಾಳ,
ಪಿಂಕ್ ದಾಸವಾಳ
ದಾಸವಾಳ ನೋಡಿ ಇದೆ, ಚೆನ್ನಾಗಿ ಬಿಡುತ್ತೆ. ದಿನಕ್ಕೆ 3-4 ಮೇಲೇ ಬಿಡುತ್ತೆ.
ಎಲೆಗಳು ಚಿಕ್ಕವು, ಚೆನ್ನಾಗಿ ಬಿಡುತ್ತೆ.
ಇದೊಂದು ಭಾಳ ಚೆನ್ನಾಗಿ
ಒಂಟೆಲೆ ದಾಸವಾಳ ಇದು. ಅಲ್ಲಿ ಪಕ್ಕದಲ್ಲಿ ನೋಡಿ ಬೀಜದಿಂದ ಪೇರಲೆ ಬಂದಿರೋದು, ಮತ್ತು ಅದರ ಮೇಲೆ ಪಾಟ್ ಇರೋದು.
ಆ ಪಾಟಲ್ಲಿ ಶುಗರ್ ಎಲೆ, ನಾಟಿ ಶುಗರ್ ಎಲೆ ಗಿಡ ಬಳ್ಳಿ ಇದೆ, ಮೇಲೆ ಹಬ್ಕೊಂಡಿದೆ ಅದು. ಇದನ್ನು ನೋಡಿ ಅಂಜೂರ ಗಿಡ ಪಕ್ಕದ ಪಾಟಲ್ಲಿ ಚೆನ್ನಾಗಿದೆ ಬಂದಿದೆ ಎಲೆ. ಇದ್ರ ವಿಶೇಷತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಆಗಲ್ಲ, ದೊಡ್ಡ ವಿಡಿಯೋ ಆಗುತ್ತೆ. ಹಾಗಾಗಿ ಅದೇ ಮೆಣಸಿನ್ಕಾಯಿ ಚಿಕ್ಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. Thank you for watching. ಇದೇ ಥರ ನೀವೆಲ್ಲರೂ ಬೆಳೆಸ್ಕೊಳ್ಳಿ ಟೆರೇಸ್ ಗಾರ್ಡನಲ್ಲಿ ಅಂತ ಹೇಳೋಕ್ಕೆ.
ಇಷ್ಟಪಡ್ತೀನಿ.
ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.